ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಗೆಳೆಯರೇ, ಮನುಷ್ಯನು ತನ್ನ ಅಂತ್ಯಕಾಲದಲ್ಲಿ ಏನು ಯೋಚಿಸ್ತಾನೆ? ಬದುಕಿನ ಕೊನೆಯ ಹಂತದಲ್ಲಿ ಇರುವಾಗ ಮನದ ಯೋಚನೆಗಳು ಏನಿರ್ಬೋದು? ಜ್ಞಾನಿಗಳ ಪ್ರಕಾರ ನಾಲ್ಕು ರೀತಿಯಲ್ಲಿ ಜೀವಿಗಳು ಪ್ರಾಣ ಬಿಡ್ತಾರಂತೆ. ಅವು ಆರ್ತ, ರೌದ್ರ, ಧನ್ಯ ಮತ್ತು ಶುಕ್ಲ. ಇವುಗಳಲ್ಲಿ ಯಾವುದಾದ್ರೂ ಒಂದು ರೀತಿಯ ಸಾವು ಬರುತ್ತೆ ಎಂಬುದು ಶಾಸ್ತ್ರವೇತ್ತರರ ಅಂಬೋಣ. ಅವು ಯಾವುದು ಅನ್ನೋದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಚಿಕ್ಕದಾಗಿ ಹೇಳೋ ಪ್ರಯತ್ನ ಪಡ್ತೀನಿ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, ಪುನರಪಿ ಜನನಂ ಪುನರಪಿ ಮರಣಂ ಅಂತಾರೆ. ಆ ರೀತಿ ನಾಲ್ಕು ರೀತಿ ಸಾವು ಬರುತ್ತೆ ಅಂತ ಹೇಳ್ತಾರೆ. ಅದರಲ್ಲಿ ಮೊದಲನೇದಾಗಿ ಆರ್ತ. ಹೆಸರೇ ಹೇಳುತ್ತೆ ಆರ್ತನಾದ ಅಂತ. ಅಯ್ಯೋ ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಸಂಪತ್ತು, ನಾನು ಸಂಪಾದನೆ ಮಾಡಿದ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ, ಸೈಟು, ತೋಟ, ಅಪಾರ್ಟ್ಮೆಂಟು ಈ ರೀತಿ ಕೊರಗ್ತಾನೆ ಇರ್ತಾರೆ. ಯಾರಿಗೂ 1 ರೂಪಾಯಿ ಸಹಾಯ ಕೂಡ ಮಾಡಿರಲ್ಲ. ಬರೀ ಬಡ್ಡಿ ದುಡ್ಡು ತಿನ್ಕೊಂಡು ಕಂಡೋರಾಸ್ತಿ ಹೊಡ್ಕೊಂಡು ಬದುಕ್ತಾ ಇದ್ದ ಇವ್ರಿಗೆ ಯಾವ್ಯಾವ ರೀತಿ ರೋಗ ಬಂದು ಸಾಯ್ತಾರೆ, ಹೇಗಾಗತ್ತೆ ಅಂದ್ರೆ, ಬದುಕೋದಕ್ಕೆ ಸಾಕಷ್ಟು ಅವಕಾಶ ಕೊಟ್ಟಿರ್ತಾನೆ. ಏನಾದ್ರೂ ಒಳ್ಳೆ ಕೆಲಸ ಮಾಡ್ಲಿ, ಇವ್ರನ್ನ ಮತ್ತೆ ಒಳ್ಳೆ ರೀತಿ ಸಾವು ಬರ್ಲಿ ಅಂತ ಭಗವಂತನು ಆಲೋಚಿಸ್ತಾನಂತೆ. ಆದ್ರೆ ಇವ್ರು ಯಾರು ಆ ಪ್ರಯತ್ನ ಮಾಡೇ ಇರಲ್ಲ. ಆರ್ತನಾದದಿಂದ ನರಳಿ ನರಳಿ ಸಾಯ್ತಾರಂತೆ. ಮುಂದಿನ ಜನ್ಮದಲ್ಲಿ ಹುಟ್ಟಿದಾಗ ಅಳೋದು ಅವರ ಸೂಚನೆ ಆಗಿರುತ್ತೆ. ಮತ್ತೆ ಅವರು ಅದೇ ಜಿಪುಣನಾಗಿ ದುಃಖಿತನಾಗಿ ಯಾರಿಗೂ ಉಪಯೋಗವಾಗದಾಗೆ ಬಾಳನ್ನ ಬದುಕ್ತಾರಂತೆ. ಎರಡನೇದಾಗಿ ರೌದ್ರ. ಕೆಲ ಮನುಷ್ಯರು ಆಡೋ ಮಾತುಗಳನ್ನು ಕೇಳೇ ಇರ್ತೀವಿ. ನಾನ್ ಸತ್ರು ನನ್ನ ಹೆಣ ಮುಟ್ಬೇಡ, ನಾನ್ ಸತ್ರು ದೆವ್ವವಾಗಿ ನಿನ್ನನ್ ಮಾತ್ರ ಕಾಡೋದನ್ ಬಿಡೋದಿಲ್ಲ, ನನ್ನ ಚಿತೆಗೆ ನೀನ್ ಕೊಳ್ಳಿ ಇಡೋದು ಬೇಡ, ನಾನ್ ಸತ್ರೆ ನನ್ನ ಹೆಣ ನೋಡಕ್ಕೂ ಬರಬೇಡ, ನನ್ನ ಅಂತ್ಯವಿಧಿ ಮಾಡಬೇಡ ಇತ್ಯಾದಿ ಮಾತುಗಳಾಡೋರು ರೌದ್ರ ಮರಣಗಳಿಂದ ಪ್ರಾಣ ಹೊಂದ್ತಾರೆ. ಅವರಿಗೆ ಮುಂದಿನ ಜನ್ಮದಲ್ಲಿ ಕಲಹದಲ್ಲೇ ಕಳೆಯೋ ಪರಿಸ್ಥಿತಿ ಬರುತ್ತೆ. ಪುನರ್ಜನ್ಮ ಪೂರ್ವಜನ್ಮ ಅಂತೆಲ್ಲ ನಂಬೋರ್ಗೆ ಇದಕ್ಕೆ ಕೆಲವು ಉದಾಹರಣೆಗಳನ್ನು ಕೊಡ್ಬೋದು. ಹುಟ್ಟಿದ ಮಗು ಹುಟ್ಟಿದಾಗ್ಲಿಂದನೇ ಅಳ್ತಾನೆ ಇರುತ್ತೆ ನಿಜ. ಆದ್ರೆ ಹುಟ್ಟಿದ ಕ್ಷಣದಿಂದ ಅದರ ಕೋಪ, ಅದರ ಬದಲಾವಣೆ ನೀವು ನೋಡ್ತಾನೆ ಇರ್ಬೋದು. ಕೆಲವೊಂದನ್ ಕಂಡ್ರೆ ಸುಮ್ಮನೆ ಅಳುತ್ತೆ, ಕೆಲವೊಂದನ್ ಕಂಡ್ರೆ ಕೋಪ ಮಾಡ್ಕೊಳ್ಳುತ್ತೆ, ಕೆಲವೊಂದನ್ ಕಂಡ್ರೆ ಅದು ಯಾವುದೇ ರಿಯಾಕ್ಷನ್ ಕೂಡ ಕೊಡೋದಿಲ್ಲ. ಆ ಥರದವ್ರ ಹಿಂದಿನ ಜನ್ಮ ಏನಾಗಿರುತ್ತೆ ಅಂದ್ರೆ ಅವರು ರೌದ್ರದಲ್ಲಿರ್ತಾರೆ ಅಂತ ಪುರಾಣ ಹೇಳುತ್ತೆ.
ಇನ್ನು ಧನ್ಯ, ಈ ವ್ಯಕ್ತಿಯು ಜೀವನದಲ್ಲಿ ಸದಾ ಸಜ್ಜನಿಕೆಯುಳ್ಳ ಆತ. ಇವನು ಸದಾ ತಾನು ಯಾರಿಗೂ ಅನ್ಯಾಯ ಮಾಡಿಲ್ಲ. ಅನೇಕ ಜನರಿಗೆ, ಆರ್ತರಿಗೆ ದಾನ ಮಾಡ್ತಾ ಇರ್ತಾರೆ, ವಿದ್ಯಾದಾನ ಮಾಡ್ತಾರೆ. ಯಾವುದೋ ಶ್ರಮ ಪಡೋ ವ್ಯಕ್ತಿಗೆ ಅವರು ಗೌರವ ಕೊಡ್ತಾರೆ. ಎಲ್ಲ ರೀತಿಯ ಕೆಲಸಗಳನ್ನು ಮಾಡುವ ವ್ಯಕ್ತಿಗಳನ್ನು ಜೊತೆಯಲ್ಲಿ ಇಟ್ಕೋತಾ ಇರ್ತಾರೆ. ಅವರು ಯಾವತ್ತೂ ಯಾವುದೇ ಕೆಟ್ಟ ಯೋಚನೆಯನ್ನು ಮಾಡೋದೂ ಇಲ್ಲ, ಕೊಟ್ಟ ದಾನದ ಬಗ್ಗೆ ಚಿಂತನೆಯೂ ಮಾಡೋದಿಲ್ಲ. ಅವರು ಧನ್ಯ ಚಿಂತನಾ ಮರಣ ಹೊಂದ್ತಾರೆ. ಈತ ಮುಂದಿನ ಜನ್ಮದಲ್ಲಿ ಸಾತ್ವಿಕನು, ಶ್ರೀಮಂತನು, ದಾನಿಯೂ ಆಗಿ ಹುಟ್ಟುತ್ತಾನೆ. ಇವನು ಮಗುವಾದಾಗಲೂ ಯಾರಿಗೂ ಹಿಂಸೆ ನೀಡೋದಿಲ್ಲ. ನೀವು ಕೆಲ ತಾಯಂದಿರ ಮಾತನ್ನು ಕೇಳಿರ್ಬೋದು, ತನ್ನ ಮಗು ಶಿಶುವಾಗಿದ್ದಾಗಲೂ ರಗಳೆ ಇರಲಿಲ್ಲ, ಹಾಲು ಕೊಟ್ಟು ಮಲಗಿಸಿದ್ರೆ ಅವನಷ್ಟಕ್ಕೆ ಆಟವಾಡಿ ಮಲಗ್ತಾ ಇರ್ತಾ ಇದ್ದ ಅಂತ. ಅಳೋದು ತೀರಾ ಕಡಿಮೆ. ಅವರು ಬಾಲ್ಯದಲ್ಲೂ ನನಗೇನು ರಗಳೆ ಇಲ್ಲ ಅನ್ನೋ ರೀತಿ ಬದುಕನ್ನ ಗುಣಗಾನ ಮಾಡಿರುವ ತಾಯಿಗಳ ಬಗ್ಗೆ ನೀವು ಕೇಳೇ ಇರ್ತೀರ. ಇದು ಪುನರ್ಜನ್ಮದ ಇನ್ನೊಂದು ರೂಪ. ನಾಲ್ಕನೇದು ಶುಕ್ಲ. ಈ ಮರಣ ಬರೋದು ತೀರಾ ಅಪರೂಪ. ಪುಣ್ಯಾತ್ಮರಿಗೆ ಮಾತ್ರ ಬರುವ ಸಾವು ಇದು. ಕಲಿಯುಗದಲ್ಲಂತೂ ಲಕ್ಷಕ್ಕೆ ಒಬ್ಬರಿಗೆ ಮಾತ್ರ ಇಂತಹ ಮರಣ ಪ್ರಾಪ್ತಿಯಾಗುತ್ತೆ. ಉದಾಹರಣೆ ಹೇಳ್ತಾ ಹೋದರೆ ಕೆಲವು ಅವಧೂತರ ಹೆಸರುಗಳನ್ನು ಹೇಳ್ಬೋದು, ಕೆಲವು ಸಾಧಕರ ಹೆಸರುಗಳನ್ನು ಹೇಳ್ಬೋದು, ಕೆಲವು ಚಿತ್ರನಟರ ಹೆಸರುಗಳನ್ನು ಹೇಳ್ಬೋದು, ಕೆಲವು ಕ್ರಿಕೆಟಿಗರ ಹೆಸರುಗಳನ್ನು ಹೇಳ್ಬೋದು. ಹೀಗೆ ಸಾಧಕರ ಹೆಸರುಗಳನ್ನು ನಾವು ಹೇಳ್ತಾ ಹೋದರೆ ಬೆರಳೆಣಿಕೆಯ ಹೆಸರುಗಳಷ್ಟು ಮಾತ್ರ ಸಿಗೋದು ಸಾಧ್ಯ. ಯಾಕೆ ಅಂದರೆ ನಮ್ಮ ಜನಸಂಖ್ಯೆ ಕೋಟಿಗಟ್ಟಲೆ ಇದೆ. 140 ಕೋಟಿ ಜನಸಂಖ್ಯೆ ನಮ್ಮ ಭಾರತದ್ದು. ಹೋರಾಟದಲ್ಲಿ ಮಡಿಯುವ ಯೋಧರ ಮರಣ, ಅದರ ಬಗ್ಗೆ ಯೋಚನೆ ಮಾಡಿ. ಉದ್ದೇಶಿತ ಕೆಲಸದ ಮಧ್ಯದಲ್ಲೇ ಹಸು ನೀಗುವವರು ಈ ಗತಕಾಲದ ಬಗೆಗೆ ವಿಷಾದಗಳಿಕೊಂಡಿರೋದಿಲ್ಲ, ಭವಿಷ್ಯದ ಚಿಂತನೆ ಅವರಿಗಿರೋದಿಲ್ಲ, ಅಂದಿನ ವಿಚಾರ ಮಾತ್ರ ಇರುತ್ತೆ. ಅವರು ಪದ್ಮಪತ್ರದ ಮೇಲಿರುವ ಜಲಬಿಂದುವಿನ ಹಾಗೆ ಬದುಕಿದವರು. ಅಂತಹ ಜ್ಞಾನಿಗಳು ಶುಕ್ಲ ಮರಣವನ್ನು ಪಡೆಯುತ್ತಾರೆ. ಒಟ್ಟಾರೆ ನಾನೇನೂ ಮಾಡಿಲ್ಲ, ಎಲ್ಲ ದೈವ ಪ್ರೇರಣೆಯಿಂದ ನನ್ನ ಮೂಲಕ ದೇವರು ಮಾಡಿಸಿರಬಹುದು, ನಾನು ಕೇವಲ ನಿಮಿತ್ತ ಮಾತ್ರ ಅಂತ ಯೋಚಿಸಿದವರು, ಇಂಥವರಿಗೆ ಮೋಕ್ಷ ಲಭಿಸುತ್ತೆ. ಇಂಥವರಿಗೆ ಮರುಜನ್ಮ ಇಲ್ಲ. ಜ್ಞಾನಿಯ ಬಳಿಗೆ ದುಃಖ ಸುಳಿಯದು, ದುಃಖರಹಿತನಿಗೆ ಎಲ್ಲವುದೂ ಸಿಗುತ್ತದೆ ಅಂತ ಭಗವಂತ ಹೇಳ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ParivarTV. Subscribe ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.